ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Golden Truths ಮಾಡ್ರನ್ ಜ್ಯೋತಿಷಿ. ನಾನು ಡಾಕ್ಟರ್ ಕಮಲಾಕ್ಷಿ. ಇವತ್ತಿನ ವಿಚಾರ ಎಳ್ಳು ಅಮಾವಾಸ್ಯೆ. ಸೊ 2024 ಡಿಸೆಂಬರ್ ತಿಂಗಳ ಮಾರ್ಗಶಿರ ಮಾಸದ ಒಂದು ಕೊನೆಯ ಅಮಾವಾಸ್ಯೆ ಆಗುತ್ತೆ ಇದು. 30ನೇ ತಾರೀಕು ಸೋಮವಾರದಂದು ಬಂದಿರತಕ್ಕಂಥದ್ದು. ಸೋಮವಾರ ಚಂದ್ರನ ಒಂದು ವಾರವಾಗುತ್ತೆ. ಅಲ್ಲಿ ಮೂರನೇ ಸಂಖ್ಯೆಯಲ್ಲಿ ಅಂದರೆ 30ನೇ ಸಂಖ್ಯೆಯಲ್ಲಿ ಒಂದು ಅಮಾವಾಸ್ಯೆ ಬಂದಿರತಕ್ಕಂಥದ್ದು. ಬಹಳನೇ ಒಂದು ವಿಶೇಷವಾದ ದಿನ. ಎಳ್ಳು ಅಮಾವಾಸ್ಯೆ ಎನ್ನುವಾಗ ಅದರದೇ ಆದ ಒಂದು ಐತಿಹ್ಯಗಳು ಇರ್ತಕ್ಕಂಥದ್ದು. ಅದಕ್ಕಿಂತ ಮುಂಚೆ ಕೆಲವು ವಿಚಾರಗಳನ್ನು ತಿಳಿಸ್ಕೊಡ್ಬೇಕು. ನೋಡಿ, ಈಗ ನಾವು ಡಿಸೆಂಬರ್ ತಿಂಗಳಲ್ಲಿ ಸಾಕಷ್ಟು ದುರ್ಘಟನೆಗಳು, ಬೆಂಕಿಯ ಅವಘಡಗಳು, ಆಕ್ಸಿಡೆಂಟ್ಗಳು, ಒಂದು ಆತ್ಮಹತ್ಯೆ ವಿಚಾರಗಳನ್ನೆಲ್ಲವನ್ನ ನಾವು ನೋಡ್ತಾ ಇದ್ದೀವಿ. ಇದೇನಪ್ಪ ಇದು 2024 ಮುಗಿತಾ ಇದೆ, 25ನ ಬರಮಾಡ್ಕೊಳ್ಬೇಕು ಹೊಸ ವರ್ಷವನ್ನು ಅನ್ನೋ ಅಷ್ಟರಲ್ಲಿ ಇಷ್ಟೊಂದು ಅನಾಹುತಗಳು ನಡೀತಾ ಇದೆ ಅಂತ ನೀವು ಯೋಚನೆ ಮಾಡೋದಾದರೆ ಅದಕ್ಕೆ ಖಂಡಿತವಾಗಿಯೂ ಕಾರಣವಿದೆ. ಡಿಸೆಂಬರ್ 7ನೇ ತಾರೀಕು 2024 ಕರ್ಕಾಟಕ ರಾಶಿಯಲ್ಲಿ ಕುಜಗ್ರಹ, ಏನು ಅಂಗಾರಕ ಗ್ರಹ ಅಂತ ಹೇಳ್ತೀವಿ, ಮಂಗಳ ಗ್ರಹ ವಕ್ರಗತಿಯ ಚಲನೆಯನ್ನು ಆರಂಭ ಮಾಡಿರ್ತಕ್ಕಂಥದ್ದು. ಎಲ್ಲಿವರೆಗೂ? 2025 ಜನವರಿ 25ನೇ ತಾರೀಕಿನವರೆಗೂ. ಟೋಟಲ್ 49 ದಿನಗಳ ಒಂದು ಕಾಲವಾಗುತ್ತೆ, ಒಂದು ಮಂಡಲ ಅಂತಲೇ ಹೇಳ್ಬೋದು. ಇಷ್ಟು ಸಮಯಗಳ ಕಾಲ ಕುಜನ ಒಂದು ವಕ್ರಗತಿಯ ಪ್ರಭಾವವಿರುತ್ತೆ. ಯೂಶಲಿ ಕುಜಗ್ರಹನ ಒಂದು ಪ್ರಭಾವ ಬಹಳನೇ ದಿಢೀರಂತ ಆಗುತ್ತೆ, ದುರಂತಗಳನ್ನು ಸೂಚನೆ ಮಾಡುವಂಥ ಒಂದು ಸಮಯವಾಗುತ್ತೆ. ಇಲ್ಲಿ ನಾವು ರಾಶಿಯ ರೀತಿಯಲ್ಲಿ ನೋಡುವಾಗ ಎರಡು ರಾಶಿಗಳಲ್ಲಿ ಒಂದು ಚಲನೆಗಳು ಅಂತ ಬಂದಾಗ ಸಾಕಷ್ಟು ಹೆಚ್ಚಿನ ಸಮಸ್ಯೆಗಳನ್ನು ಕೊಡುವಂಥದ್ದಾಗುತ್ತೆ. ಪ್ರತಿಯೊಬ್ಬರು ಕೂಡ ಜಾಗರೂಕತೆಯಿಂದ ಇರಿ. ಹಾಗಾಗಿ ಈ ಒಂದು ಅನಾಹುತಗಳು ನಡೀತಾ ಇರ್ತಕ್ಕಂಥದ್ದು. ಸೊ ಕುಜಗ್ರಹನ ಈ ಒಂದು ವೈಪರೀತ್ಯದ ಕಾರಣವಾಗಿ ಆತ್ಮಹತ್ಯೆಗಳು ಆಗುವಂಥದ್ದಾಗುತ್ತೆ. ದೂರಾಲೋಚನೆಗಳು ಅಂತಂದರೆ ದುರ್ಘಟನೆಗಳಿಗೆ ಮನಸ್ಸಾಕ್ಷಿ ಸಾಕ್ಷಿಯಾಗ್ಬಿಡುತ್ತೆ. ಬದುಕೇ ಬೇಡ, ಜೀವನವೇ ಬೇಡ ಅನ್ನುವಂಥದ್ದು. ಸಣ್ಣ ಸಣ್ಣ ವಿಚಾರಗಳಿಗೂ ಕೂಡ ಸಾಕಷ್ಟು ಮನಸ್ಸು ನೋವನ್ನು ಉಂಟು ಮಾಡ್ಕೊಳ್ಳುವಂಥದ್ದಾಗುತ್ತೆ. ಹಾಗೆ ಸಾಕಷ್ಟು ಸಮಸ್ಯೆಗಳು ಬರುವಂಥದ್ದು. ಇಲ್ಲಿ ಏನು ಒಂದು ಸಣ್ಣದಾದ ಒಂದು ದಾನ ಮಾಡ್ಕೊಳ್ಳಿ. ಮಂಗಳವಾರದೊತ್ತು ಯಾರಿಗಾದರೂ ತೊಗರಿ ಬೇಳೆಯನ್ನು ದಾನ ಮಾಡ್ಕೊಳ್ಳಿ. ಒಂದು ವಾರ, ಎರಡು ವಾರ, ಈ ಜನವರಿ 25 ಕಳೆಯೋವರೆಗೂ ಕೂಡ ಪ್ರತಿ ವಾರ ಮಾಡಬೇಕು ಅಂತಿಲ್ಲ. ಒಂದು ಸಂಕಲ್ಪ ಮಾಡಿ ಯಾರಿಗಾದರೂ ಹಸಿವಿರ್ತಕ್ಕಂಥವರಿಗೆ ನೀವು ಕೊಡ್ತಕ್ಕಂಥ ಆಹಾರವನ್ನು ಅಡುಗೆ ಮಾಡಿ ತಿನ್ನಬೇಕು ಅಂಥವ್ರಿಗೆ ಕೊಟ್ಟಾಗ ಮಾತ್ರನೇ ಫಲ ಇರ್ತಕ್ಕಂಥದ್ದು. ತೊಗರಿ ಬೇಳೆಯನ್ನು ನೀವು ದಾನ ಮಾಡ್ಕೊಳ್ಬೋದು. ಹಾಗೆ ಮಂಗಳವಾರದೊತ್ತು ಕೆಂಪು ಹೂಗಳಿಂದ ಗಣಪತಿಯನ್ನು ಆರಾಧನೆ ಮಾಡೋದ್ರಿಂದ ಕೂಡ ಈ ಒಂದು ಕುಜನ ಒಂದು ಗೋಚಾರ ರೀತಿಯ ಫಲಗಳಿಂದ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ದಾರಿಯಾಗುತ್ತೆ. ಎಲ್ರಿಗೂ ಇದು ಅಪ್ಲೈ ಆಗುತ್ತಾ? ಖಂಡಿತವಾಗಿಯೂ ಇಲ್ಲ. ಜಾತಕ ರೀತಿಯಲ್ಲಿ ಕುಜನ ದಶಾಭುಕ್ತಿ ಅಂತರ್ಭುಕ್ತಿಗಳು ನಡೀತಾ ಇದ್ದು ಆ ಒಂದು ಕುಜನ ಒಂದು ಕಾಂಬಿನೇಷನ್ಗಳು ಅಂದರೆ ವ್ಯಕ್ತಿಯ ವೈಯಕ್ತಿಕವಾಗಿ ಕಾಂಬಿನೇಷನ್ಸ್ಗಳು ನೆಗೆಟಿವ್ ಆಗಿದ್ದಾಗ ಈ ಗೋಚಾರ ರೀತಿಯ ಫಲಗಳು ಕೂಡ ಹೆಚ್ಚಿನ ಒಂದು ಪ್ರಮಾದವನ್ನು ಉಂಟು ಮಾಡಿಬಿಡುತ್ತೆ. ಇಲ್ಲ ಅಂತಂದರೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಆದರೂ ಕೂಡ ಪ್ರತಿಯೊಬ್ಬರೂ ಕೂಡ ಕುಜನ ಒಂದು ವಿಚಾರವಾಗಿ ಮಂಗಳವಾರದೊತ್ತು ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಈ ಜನವರಿ 25ನೇ ತಾರೀಕಿನವರೆಗೂ ಕೂಡ ಸ್ವಲ್ಪ ಸುರಕ್ಷಿತವಾಗಿ ಇರ್ಬೋದು ಅಂತ ಹೇಳ್ತೀನಿ ನಾನು. ಎಸ್, ಎಳ್ಳು ಅಮಾವಾಸ್ಯೆಯ ಬಗ್ಗೆ ಮಾತಾಡ್ತಾ ಹೋಗೋಣ. ಎಳ್ಳು ಅಮಾವಾಸ್ಯೆ ಅನ್ನುವಂಥದ್ದು ಬಹಳನೇ ಒಂದು ವಿಶೇಷವಾದ ಒಂದು ಆಚರಣೆ. ರೈತರು ಆಚರಣೆಯನ್ನು ಮಾಡ್ತಾರೆ.
ಉತ್ತರ ಕರ್ನಾಟಕದ ಕಡೆಯಲ್ಲಿ, ಆಂಧ್ರ ಪ್ರದೇಶದಲ್ಲಿ, ಮಲೆನಾಡಿನ ಭಾಗದಲ್ಲಿ ಹೆಚ್ಚಾಗಿ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಭೂಮಿಗೆ ನಮಿಸುವಂಥ ಒಂದು ವಿಚಾರ, ಎಳ್ಳನ್ನು ಕಟಾವು ಮಾಡುವಂಥ ಒಂದು ಸಮಯ ಅಂತ ಕೂಡ ಹೇಳುವಂಥದ್ದಾಗತ್ತೆ. ಸೊ ಈ ಒಂದು ಸಮಯದಲ್ಲಿ ಮನೆಯಲ್ಲಿ ವಿವಿಧವಾದ ಅಡಿಗೆಯ ಒಂದು ಭಕ್ಷ್ಯ ಭೋಜನಗಳನ್ನು ತಯಾರು ಮಾಡಿ ಅದನ್ನು ಭೂಮಿಗೆ ನೈವೇದ್ಯವನ್ನು ಇಟ್ಟು ಅವರು ಬೆಳೆದಿರ್ತಕ್ಕಂಥ ಬೆಳೆಗೆ ಒಂದು ನೈವೇದ್ಯಗಳನ್ನು ಕೊಟ್ಟು ಎಲ್ಲರೂ ಕೂಡ ಒಂದು ಹಬ್ಬದ ವಾತಾವರಣದಲ್ಲಿ ಆಹಾರವನ್ನು ಸೇವನೆ ಮಾಡುವಂಥದ್ದು ಅಂತ ಹೇಳ್ತಾರೆ. ನೋಡಿ, ಈ ಒಂದು ಎಳ್ಳಮಾವಾಸ್ಯೆ ಹೇಗೆ ಅಂತಂದರೆ ಮಾರ್ಗಶಿರ ಮಾಸ, ಪುಷ್ಯ ಮಾಸ ಎರಡರಲ್ಲೂ ಒಂದು ಮಧ್ಯಭಾಗದಲ್ಲಿ ಬರ್ತಕ್ಕಂಥದ್ದು ಬಹಳನೇ ವಿಶೇಷವಾಗಿರ್ತಕ್ಕಂಥ ಒಂದು ದಿನ. ಇಲ್ಲಿ ನಾವು ಮಾಡ್ತಕ್ಕಂಥ ಸಣ್ಣ ಸಣ್ಣ ಅನುಷ್ಠಾನಗಳು ಸಾಕಷ್ಟು ಪಾಸಿಟಿವ್ ರಿಸಲ್ಟ್ಗಳನ್ನು ಕೊಡುತ್ತೆ. 2025 ಕೂಡ ನಾವು ಬರ್ಮಾಡ್ಕೊಳ್ಬೇಕಾಗಿದೆ. ಇಲ್ಲಿ ಮಾಡ್ತಕ್ಕಂಥ ಸಣ್ಣ ಸಣ್ಣ ವಿಚಾರಗಳು ಸಾಕಷ್ಟು ಪಾಸಿಟಿವ್ ರಿಸಲ್ಟ್ಸ್ಗಳನ್ನು ಕೊಡೋದ್ರ ಜೊತೆಗೆ ನಮ್ಮನ್ನು ಹೆಚ್ಚು ಬಲಯುತವನ್ನಾಗಿ ಮಾಡ್ತಾ ಹೋಗುತ್ತೆ. ಈ ಒಂದು ಎಳ್ಳು ಅಮಾವಾಸ್ಯೆಯನ್ನು ಪಿಂಡ ಪ್ರದಾನದ ದಿನಗಳು ಅಂತ ಹೇಳಿ ಕರೆಯುವಂಥದ್ದು ಕೂಡ ಆಗುತ್ತೆ. ಹಿಂದೆ ಕೌರವರು ಮತ್ತು ಪಾಂಡವರು ಏನು ಕುರುಕ್ಷೇತ್ರ ಯುದ್ಧಗಳು ನಡೀತು, ಆ ಯುದ್ಧದಲ್ಲಿ ಸಾಕಷ್ಟು ಜನ ಸಾಯ್ತಾರೆ. ಸೊ ಈ ಒಂದು ಪಿತೃ ಸಂತಾಪ ಅಂತ ಹೇಳ್ಬೋದು ನಾವಿಲ್ಲಿ. ಆ ಒಂದು ಮಡದಂಥ ಜನರಿಗೆ ಒಂದು ಶ್ರಾದ್ದ ಕಾರ್ಯಗಳನ್ನು ಮಾಡುವಂಥ ದಿನವೂ ಈ ಒಂದು ಎಳ್ಳು ಅಮಾವಾಸ್ಯೆ. ಎಳ್ಳು ಅಂತಂದರೆ ಏನು? ತಿಲತರ್ಪಣ ಅಂತ ಹೇಳ್ತೀವಿ ಅಲ್ವಾ ನಾವು. ಸೊ ಎಳ್ಳು ಅಂತಂದರೆ ಶನಿಯನ್ನು ಸೂಚನೆ ಮಾಡ್ತಕ್ಕಂಥ ಒಂದು ಧಾನ್ಯವಾಗತ್ತೆ. ಈ ಒಂದು ಎಳ್ಳು ಅಮಾವಾಸ್ಯೆಗೆ ಆ ಒಂದು ಶಕ್ತಿ ಇರ್ತಕ್ಕಂಥದ್ದು. ಈ ಒಂದು ದಿನದಲ್ಲಿ ಸಮುದ್ರ ಸ್ನಾನಗಳು, ನದಿಯ ಸ್ನಾನಗಳನ್ನು ಮಾಡಿದಾಗ ನಾವು ಸಾಕಷ್ಟು ಒಂದು ಉಪಯುಕ್ತವಾದ ಒಂದು ವಿಚಾರಗಳು ಜೀವನದಲ್ಲಿ ನಡೆಯುತ್ತೆ. ಸೊ ಇಲ್ಲೊಂದು ಏನು ಕ್ರಿಸ್ಮಸ್ ಹಾಲಿಡೇಸ್ ಅಂತ ಇರುತ್ತೆ ಮಕ್ಕಳಿಗೆ. ಸೊ ಸಾಕಷ್ಟು ಜನ ಬೀಚ್ಗಳನ್ನು ಪ್ಲ್ಯಾನ್ ಮಾಡ್ತಾರೆ, ಸಮುದ್ರ ತೀರಕ್ಕೆ ಹೋಗ್ತಾರೆ, ನದಿ ತೀರಗಳಿಗೆ ಹೋಗ್ತಾರೆ. ಸೊ ಇದನ್ನು ವಿಂಟರ್ ಹಾಲಿಡೇಸ್ ಅಂತ ಕೂಡ ನಾವು ಹೇಳ್ತೀವಿ. ಈ ಒಂದು ಸಮಯದಲ್ಲಿ ಮಾಡ್ತಕ್ಕಂಥ ನದಿಯ ಸ್ನಾನಗಳು, ಸಮುದ್ರ ಸ್ನಾನಗಳು ಹೆಚ್ಚಿನದಾಗಿ ಫಲ ಕೊಡುವಂಥದ್ದಾಗತ್ತೆ. ಸೊ ಇದಿಷ್ಟು ವಿಚಾರಗಳು ಎಳ್ಳು ಅಮಾವಾಸ್ಯೆಗೆ ಇರ್ತಕ್ಕಂಥದ್ದು. ಮನೆಯಲ್ಲೇ ನಾವೇನು ಮಾಡ್ಬೋದು ಅಂತಂದರೆ ಚಿಕ್ಕದಾಗಿ ಗಾರ್ಡನ್ ಮಾಡಿರ್ತಾರೆ, ಹಣ್ಣುಗಳನ್ನು ಬೆಳ್ಕೊಂಡಿರ್ತಾರೆ, ತರಕಾರಿ ಬೆಳ್ಕೊಂಡಿರ್ತಾರೆ, ಹೂವಿನ ಗಿಡಗಳು ಇರುತ್ತೆ. ಸೊ ಒಂದು ಸಣ್ಣದಾದ ಅನ್ನ ಸಾರು, ಒಂದು ಪಲ್ಯ, ಒಂದು ಸಣ್ಣದಾದ ಸ್ವೀಟನ್ನು ಮಾಡಿ ಈ ಒಂದು ಅಮಾವಾಸ್ಯೆಯ ದಿನ ಭೂಮಿಗೆ, ಅಂದರೆ ನಿಮ್ಮ ಮನೆಯಲ್ಲಿ ಎಲ್ಲಿ ಚಿಕ್ಕದಾಗಿ ಗಿಡಗಳನ್ನ ಹಾಕಿದ್ದೀರಿ, ಪಾಟಲ್ಲಿ ಹಾಕ್ಕೊಂಡಿದ್ದೀರಾ ಪರವಾಗಿಲ್ಲ, ಒಂದು ಚಿಕ್ಕದಾದ ಒಂದು ಬಾಳೆ ಎಲೆ ಮೇಲೆ ಊಟವನ್ನು ಬಡಿಸಿ ದೀಪಗಳನ್ನು ಹಚ್ಚಿ ಆ ಒಂದು ಪ್ರಕೃತಿಗೆ ಒಂದು ನಮಸ್ಕಾರ ಹೇಳೋದ್ರಿಂದ ತಪ್ಪೇನೂ ಇಲ್ಲ, ಸಾಕಷ್ಟು ಒಂದು ಒಳ್ಳೆಯದಾಗುವಂಥದ್ದಾಗುತ್ತೆ. ಭೂಮಿಗೆ ನಮಸ್ಕೊಳ್ಳಿ. ನೈವೇದ್ಯ ಆದಮೇಲೆ ಅದೇ ಒಂದು ಪ್ರಸಾದವನ್ನು ಮನೆಯವರೆಲ್ಲ ಸೇವನೆ ಮಾಡಿ. ಎಳ್ಳು ಅಮಾವಾಸ್ಯೆಯ ದಿನ ಅವರೇ ಕಾಳಿನಿಂದ ಮಾಡಿರ್ತಕ್ಕಂಥ ಅಡುಗೆಗಳು, ಸೊಪ್ಪಿನಿಂದ ಮಾಡಿರ್ತಕ್ಕಂಥ ಅಡುಗೆಗಳು, ತರಕಾರಿಯನ್ನು ಯಥೇಚ್ಛವಾಗಿ ಬಳಸಿ ಮಾಡಿರ್ತಕ್ಕಂಥ ಅಡುಗೆಗಳು, ಬೆಲ್ಲವನ್ನು ಬಳಸಿ ಎಳ್ಳನ್ನು ಬಳಸಿ ಮಾಡಿದಂಥ ಸಿಹಿಯ ಖಾದ್ಯಗಳನ್ನು ತಿನ್ನುವಂಥದ್ದು ಬಹಳಷ್ಟು ಒಂದು ಒಳ್ಳೆಯ ರಿಸಲ್ಟ್ಗಳನ್ನು ಕೊಡುತ್ತೆ. ಪ್ರತಿಯೊಬ್ಬರೂ ಅದನ್ನು ಮಾಡ್ಕೊಳ್ಳಿ, ಬಹಳನೇ ಸಿಂಪಲ್ ಆಗಿರ್ತಕ್ಕಂಥ ವಿಚಾರಗಳು. ಹಾಗೆ ಈ ಒಂದು ಅಮಾವಾಸ್ಯೆಯ ದಿನ ಹೊಸ ವರ್ಷದ ಒಂದು ಬರಮಾಡ್ಕೊಳ್ಳುವಂಥ ಒಂದು ದಿನವೂ ಹೌದು. ಒಂದು ಸಾಕಷ್ಟು ಸಕ್ಸಸ್ಫುಲ್ ರಿಸಲ್ಟ್ಗಳನ್ನು ಕೊಡುವಂಥ ಒಂದು ವಿಚಾರವನ್ನು ಕೂಡ ನಾನು ಇವತ್ತು ಹೇಳ್ತಾ ಇದ್ದೀನಿ. ಸೊ ಅದನ್ನು ಕೂಡ ನೀವು ಅನುಸರಣೆ ಮಾಡಿ 2025 ಸಾಕಷ್ಟು ಸುಭಿಕ್ಷವಾಗಿ ಸಮೃದ್ಧಿಯುತವಾಗಿ ನಿಮ್ಮ ಬದುಕಲ್ಲಿ ಒಂದು ಒಳ್ಳೆಯ ವಿಚಾರಗಳನ್ನು ತಂದುಕೊಡುವಂಥದ್ದಾಗುತ್ತೆ. ಸೊ ಅದಕ್ಕಾಗಿ ಒಂದು ಸಣ್ಣ ಅನುಷ್ಠಾನ. ಅದಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಯಾರ್ಯಾರು ಇಲ್ಲಿವರೆಗೂ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಪ್ರೆಸ್ ಮಾಡ್ಕೊಳ್ಳಿ, ರೆಗ್ಯುಲರ್ ನೋಟಿಫಿಕೇಷನ್ ಈಸಿ ಆಗುತ್ತೆ. ಜೊತೆಗೆ ಎಲ್ಲ ವಿಚಾರಗಳನ್ನು ನೀವು ತಗೊಳ್ಳುವಾಗ ವಿತೌಟ್ ಸಬ್ಸ್ಕ್ರೈಬ್, ವಿತೌಟ್ ಲೈಕ್ ದಯವಿಟ್ಟು ತಗೊಂಡು ಮುಂದಕ್ಕೆ ಹೋಗಬೇಡಿ, ಫಲಗಳು ಇರೋದಿಲ್ಲ. ಯಾರೋ ಒಬ್ಬರು ಹೇಳಿದ್ರು ನಾನೇನೋ ಮಾಡಿದೆ ಅಂದರೆ ಖಂಡಿತ ಎನರ್ಜಿ ಎಕ್ಸ್ಚೇಂಜ್ ಆಗೋದಿಲ್ಲ. ಒಂದು ಸಬ್ಸ್ಕ್ರೈಬ್ ಅಥವಾ ಒಂದು ಲೈಕ್ ಅಥವಾ ಒಂದು ಬೆಲ್ ಬಟನ್ ನೋಟಿಫಿಕೇಷನ್ ಏನಾದರೂ ಒಂದು ಮಾಡ್ಕೊಳ್ಳಿ. ನಿಮಗಿಷ್ಟವಾದರೆ ಒಂದು ಒಳ್ಳೆಯ ಕಮೆಂಟ್, ಈ ವಿಚಾರವಾಗಿ ನೀವೇನು ತಿಳ್ಕೊಂಡ್ರಿ ಅಥವಾ ನಿಮಗೇನು ಅರ್ಥ ಆಯಿತು ಅದ್ರ ಬಗ್ಗೆ. ಸೊ ಇದು ನನ್ನ ವೀಡಿಯೋಗೆ ಅಂತಲ್ಲ, ನೀವು ಯಾರ ವೀಡಿಯೋಗಳನ್ನ ನೋಡಿದ್ರೂ ಕೂಡ ಅವರಿಗೆ ಈ ವಿಚಾರಗಳನ್ನು ಒಂದು ಲೈಕೋ, ಒಂದು ಕಮೆಂಟೋ, ಒಂದು ಸಬ್ಸ್ಕ್ರೈಬೋ ಏನೋ ಒಂದು ಮಾಡಿ ಮುಂದಕ್ಕೆ ಹೋಗಿ. ಆಗ ಮಾತ್ರನೇ ಒಂದು ವಿಚಾರಗಳು ನಿಮಗೆ ಬಂದು ಸರಿಯಾದ ರೀತಿಯಲ್ಲಿ ತಲುಪೋದಕ್ಕೆ ಸಾಧ್ಯ. ಸೊ ಎಸ್, ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ನ್ಯೂಮರಾಲಜಿ ಕ್ಲಾಸ್ಗಳನ್ನ ಕಲ್ತ್ಕೊಳ್ಬೋದು, ಹಾಗೆ ಕನ್ಸಲ್ಟೇಷನ್ಸನ್ನು ಕೂಡ ತೊಗೊಳ್ಬೋದು. ಸೊ ನನ್ನ ಒಂದು ನಂಬರ್ ತಮ್ನೇಲಲ್ಲಿ ಕೂಡ ಇರುತ್ತೆ ನಿಮಗೆ, ಅಥವಾ ಕ್ಯಾಪ್ಷನ್ಸಲ್ಲಿ ಕೂಡ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ಅಪಾಯಿಂಟ್ಮೆಂಟ್ ತೊಗೊಳ್ಬೋದು, ಕ್ಲಾಸಸ್ಗೆ ಜಾಯ್ನ್ ಆಗ್ಬೋದು. ಎಸ್, ಈ ಒಂದು ಹೊಸ ವರ್ಷದ ಅನುಷ್ಠಾನ ಏನು ಮಾಡಬೇಕು ಅಂತಂದರೆ, ಈ ಒಂದು ಅಮಾವಾಸ್ಯೆಯ ದಿನ ಟೈಮ್ ಲಿಮಿಟ್ಸ್ ಏನೂ ಇರೋದಿಲ್ಲ. ಬೆಳಗ್ಗೆ ಮಾಡಿ ಅಥವಾ ಸಂಜೆ ಸಮಯದಲ್ಲಿ ಮಾಡಿ. ಬೆಳಗ್ಗೆ ಒಂದು 7 ಗಂಟೆ ಒಳಗಡೆ ಮಾಡ್ಕೊಳ್ಳಿ, ಸಂಜೆ ಒಂದು 5:30ರಿಂದ 7 ಗಂಟೆ ಒಳಗಡೆ ಮಾಡ್ಕೊಳ್ಳಿ. ಒಂದು ಬಟ್ಟಲನ್ನು ತಗೊಂಡು ಅದಕ್ಕೆ 1.25 ಇಡಿಯಷ್ಟು ಅಕ್ಕಿಯನ್ನು ಹಾಕಿ, ಅದಕ್ಕೆ 5 ಲವಂಗಗಳನ್ನು ಹಾಕಿ, ಅದೇ ಅಕ್ಕಿಗೆ 5 ಏಲಕ್ಕಿಗಳನ್ನು ಹಾಕಿ, ಒಂದು ಸಣ್ಣ ಪಚ್ಚ ಕರ್ಪೂರದ ತುಂಡನ್ನು ಕೂಡ ಅದಕ್ಕೆ ಹಾಕಿ, ಜೊತೆಗೆ 5 ಕಾಯಿನ್ಗಳು, ಒಂದೊಂದು ರೂಪಾಯಿಯ 5 ಕಾಯಿನ್ಗಳನ್ನು ಹಾಕಿ, ಇದಿಷ್ಟನ್ನು ಹಾಕಿ ಅಕ್ಕಿ ಅಂದರೆ ಅಕ್ಕಿಯ ಒಂದು ಬಟ್ಟಲನ್ನ ಕೈನಲ್ಲಿ ಇಟ್ಕೊಂಡು ಈ ರೀತಿಯಾಗಿ ಮುಚ್ಚಿ ನಿಮ್ಮ ಜೀವನದ ಇಷ್ಟಾರ್ಥಗಳು ಏನೆಲ್ಲ ನೆರವೇರಬೇಕಾಗಿದೆ ಅದನ್ನು ಸಂಕಲ್ಪ ಮಾಡಿ, ಯಾವೆಲ್ಲ ವಿಚಾರಗಳು ನಡಿಬೇಕಾಗಿದೆ, ಸೊ ಏನೇನು ನಿಮ್ಮ ಆಸೆಗಳು ಇದೆ ಅದೆಲ್ಲವನ್ನು ಸಂಕಲ್ಪ ಮಾಡಿ. ಸೊ ಅದರಲ್ಲಿ 5 ಬೆಳ್ಳುಗಳನ್ನು ಈ ರೀತಿಯಲ್ಲಿ ಜೋಡಿ ಮಾಡಿ ಆ ಬಟ್ಲೊಳಗಡೆ ಈ ರೀತಿಯಾಗಿ 11 ಬಾರಿ ಈ ಥರ ಟರ್ನ್ ಮಾಡಿ. ಟರ್ನ್ ಮಾಡುವಾಗ ನೀವು ಏನೇನು ವಿಚಾರಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ ಅದು ಎಲ್ಲವನ್ನು ಕೂಡ ಕಾಲ್ಪನಿಕವಾಗಿ ಕಂಡುಕೊಳ್ಳಿ. ಅಂದರೆ ಈಗ ಒಂದು ಏನೋ ಮನೆ ಕಟ್ಟಬೇಕು, ಸೊ ನಾನು ಮನೆ ಕಟ್ತಾ ಇದ್ದೀನಿ, ಮನೆ ಕಟ್ಟಿದ್ರೆ ಎಷ್ಟು ಸಂತೋಷವಾಗಿರುತ್ತೆ, ಈ ಥರ ಪಾಸಿಟಿವ್ ಫೀಲ್ಸನ್ನು ಅದಕ್ಕೆ ನೀವು ಫಿಲ್ ಮಾಡಬೇಕಾಗತ್ತೆ. ಹಾಕಿ 11 ಬಾರಿ ಅದಾದ ಮೇಲೆ ಸಂಕಲ್ಪ ಮಾಡಿ ಆದಮೇಲೆ ಅದಷ್ಟು ಏನು ಬೌಲಲ್ಲಿದೆ ಅಕ್ಕಿ, ಏಲಕ್ಕಿ, ಲವಂಗ, ಪಚ್ಚ ಕರ್ಪೂರ, 5 ಕಾಯಿನ್ಗಳೆಲ್ಲವೂ ಏನಿದೆ ಅದೆಲ್ಲವನ್ನು ಕೂಡ ಒಂದು ಮುಚ್ಚಳ ಇರ್ತಕ್ಕಂಥ ಡಬ್ಬಿಗೆ ಹಾಕಿ ಮುಚ್ಚಳವನ್ನು ಲಾಕ್ ಮಾಡಿ. ಇದೇ ಅದೇ ಅಂತ ಎಲ್ಲ ಗಾಜಿನ ಒಂದು ಬಾಟಲ್ ಇದ್ದರೆ ಉತ್ತಮ, ಇಲ್ಲ ಅಂತಂದರೆ ಆ ಒಂದು ಪ್ಲಾಸ್ಟಿಕ್ದೇ ತೊಗೊಳ್ಳಿ, ಕ್ಲೀನಾಗಿ ಶುದ್ಧಿ ಮಾಡಿಬಿಟ್ಟು, ಅಥವಾ ಮಣ್ಣಿಂದೇನಾದರೂ ಇದೆ ಪಿಂಗಾಣಿದು ಅಂದರೆ ಅದನ್ನು ಕೂಡ ತೊಗೊಳ್ಬೋದು. ತೊಗೊಂಡು ಟೈಟಾಗಿ ಅದನ್ನು ಲಾಕ್ ಮಾಡಿ ಅದರೊಳಗಡೆ ಅಕ್ಕಿ ಎಲ್ಲವನ್ನು ಹಾಕಿ ಲಾಕ್ ಮಾಡಿ ದೇವ್ರ ಮನೆಯಲ್ಲಿ ಇಟ್ಬಿಡಿ.
ದೇವರ ಮನೆಯಲ್ಲಿ ಇಟ್ಟ ನಂತರ ಈ 30ನೇ ತಾರೀಕು ನೀವು ಅಮಾವಾಸ್ಯೆ ದಿನ ಇದನ್ನು ಮಾಡ್ತಾ ಇದ್ದೀರಲ್ವ, ಇಲ್ಲಿಂದ 11 ದಿನ, ಮಿನಿಮಮ್ 11 ದಿನ ಅಥವಾ 48 ದಿನಗಳ ಕಾಲ ದೇವ್ರ ಮನೆಯಲ್ಲೇ ಅದನ್ನು ಬಿಡಿ. 11 ದಿನಕ್ಕೆ ತೆಗಿತೀವಿ ಅಂದರೆ ತೆಗಿಬೋದು, ಅಥವಾ 48 ದಿನ ಆದಮೇಲೆ ತೆಗಿತೀವಿ ಅಂದರೂ ತೆಗಿಬೋದು. 11 ದಿನ ಕಂಪ್ಲೀಟ್ ಆಗಬೇಕು ನೀವು ಇಟ್ಟ ದಿನದಿಂದ. 12ನೇ ದಿನ ಅದನ್ನು ತೆಗೆದು ಅಕ್ಕಿಯನ್ನು ಪಕ್ಷಿಗಳಿಗೆ ಹಾಕಿ, ಏಲಕ್ಕಿ ಲವಂಗಗಳನ್ನು ಮರದ ಬುಡಕ್ಕೆ ಹಾಕಿ. ಸೊ ಆ ಒಂದು ಕಾಯಿನ್ಸ್ ಏನಿರುತ್ತೆ, 5 ರೂಪಾಯಿಯ 5 ನಾಣ್ಯಗಳು, ಒಂದೊಂದು ರೂಪಾಯಿಯ 5 ನಾಣ್ಯಗಳು ಅಥವಾ 5 ರೂಪಾಯಿದ 5 ನಾಣ್ಯಗಳನ್ನು ನೀವು ಹಾಕ್ಬೋದು. ಆ ಕಾಯಿನ್ಸನ್ನು ಡೊನೇಟ್ ಮಾಡಿ, ಯಾರಿಗಾದರೂ ದಾನ ಮಾಡಿ ನಿರ್ಗತಿಕರಿಗೆ. ಸೊ ಇದರಿಂದ ಏನಾಗುತ್ತೆ, ನೀವು ಅಂದ್ಕೊಂಡಂಥ ವಿಚಾರಗಳು 2025ರಲ್ಲಿ 100% ನೆರವೇರೋದಕ್ಕೆ ದಾರಿಯಾಗುತ್ತೆ, ನಡೆದೇ ನಡೆಯುತ್ತೆ ಅನ್ನೋದಕ್ಕೆ ಇಲ್ಲಿ ಮುಖ್ಯವಾಗಿ ನಿಮ್ಮ ಇಂಟೆನ್ಷನ್ಸ್ ಭಾಳ ಸ್ಟ್ರಾಂಗ್ ಆಗಿರಬೇಕು. ಅದನ್ನೇ ಅಲ್ವಾ ಹೇಳೋದು ಸಂಕಲ್ಪ ಸಿದ್ಧಿ ಅನ್ನುವಂಥದ್ದು. ಸೊ ಈ ವಿಚಾರಗಳನ್ನು ತಲೆಯಲ್ಲಿ ಇಟ್ಕೊಂಡು ಇದನ್ನು ಮಾಡಿ ಬಹಳನೇ ಒಂದು ಪಾಸಿಟಿವ್ ರಿಸಲ್ಟ್ಗಳನ್ನು ನೀವು ಪಡ್ಕೊಳ್ತೀರಿ. ಹೊಸ ವರ್ಷವನ್ನು ಅದ್ಭುತವಾಗಿ ನೀವು ಸ್ವಾಗತ ಮಾಡ್ತೀರಿ. ಸೊ ಈ ಒಂದು ವಿಚಾರಗಳನ್ನು ಎಳ್ಳಮಾವಾಸ್ಯೆ ಆಗಿದ್ದಿರ್ಬೋದು ಅಥವಾ ಈ ಒಂದು ಕುಜನ ಒಂದು ಪರಿಣಾಮಗಳು, ದುಷ್ಟ ಒಂದು ಪರಿಣಾಮಗಳು ಏನಿದೆ, ಇದಕ್ಕೆ ಒಂದು ಪರಿಹಾರ ಸಣ್ಣದಲ್ಲಿ ಆಗಿರ್ಬೋದು, ಅಥವಾ ಈಗ ಹೊಸ ವರ್ಷಕ್ಕೆ ಮುಂಬರುವ ಹಾಗೆ ಯಾವ ರೀತಿಯಲ್ಲಿ ಒಂದು ಒಳ್ಳೆಯ ರಿಸಲ್ಟ್ಗಳನ್ನು ಪಡ್ಕೊಳ್ಳೋದಕ್ಕೆ ಒಂದು ಚಿಕ್ಕ ಅನುಷ್ಠಾನ ಯಾವ ರೀತಿಯಲ್ಲಿ, ಸೊ ಎಲ್ಲ ವಿಚಾರಗಳನ್ನು ನಿಮಗೋಸ್ಕರ ತಿಳಿಸ್ಕೊಟ್ಟಿರುವಂಥದ್ದು. ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್, ಲೈಕ್, ಬೆಲ್ ಬಟನನ್ನು ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ಒಂದು ಕಮೆಂಟನ್ನು ಹಾಕಿ ಮನಸ್ಫೂರ್ತಿಯಾಗಿ ನಿಮಗೆ ಈ ವಿಚಾರಗಳು ಎಷ್ಟು ಲಾಭ ಆಗ್ತಾದೆ ಅಥವಾ ಎಷ್ಟು ಅದರಲ್ಲಿ ಜೆನ್ಯೂನ್ ಆಗಿದೆ ನೋಡಿ. ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ ಮಾತಾಡ್ಬೋದು. ಕೆಲವರು ಮೂಢನಂಬಿಕೆಗಳನ್ನು ಬಿತ್ತರಿಸ್ತಾರೆ, ಕೆಲವರು ವೈಜ್ಞಾನಿಕವಾಗಿ ತಿಳಿಸ್ಕೊಡ್ತಾರೆ, ಕೆಲವರು ಸತ್ಯದ ವಿಚಾರಗಳನ್ನು ಹೇಳ್ತಾರೆ, ಕೆಲವರು ಏನೋ ಒಂದಷ್ಟು ವಿಚಾರಗಳನ್ನ ಕೊಟ್ಟಿರ್ತಾರೆ. ಬಟ್ ತಗೊಳ್ಳುವಂಥವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಯಾವ ವಿಚಾರಗಳನ್ನು ನಾವು ಅಲ್ಲಿ ತಗೊಳ್ತಾ ಇದ್ದೀವಿ, ಗ್ರಹಿಸ್ತಾ ಇದ್ದೀವಿ ಅನ್ನುವಂಥದ್ದು. ನಿಮ್ಮ ಮನಸ್ಸಾಕ್ಷಿಗೆ ತೃಪ್ತಿ ಅಂತ ಅನಿಸಿದ್ರೆ ಸಬ್ಸ್ಕ್ರೈಬ್, ಲೈಕ್, ಕಾಮೆಂಟ್ ಏನಾದರೂ ನೀವು ಮಾಡ್ಬೋದು. ಎಸ್, ಈ ವಿಚಾರ ನಿಮಗೆಲ್ರಿಗೂ ಉಪಯೋಗವಾಗಿರುತ್ತೆ ಅಂತೇಳಿ ಭಾವಿಸ್ತಾ ತುಂಬ ಹೃದಯದ ಧನ್ಯವಾದಗಳು ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ. ನಮಸ್ಕಾರ.